ಇರು ಮಗನೇ, ಯಾರೋ ಫೋನ್ ಮಾಡ್ತಾವ್ರೆ, ಮಾತಾಡ್ಬೇಡ. ಹಲೋ.
ಹಲೋ, ಏನು ಮಾಡ್ತಾ ಇದೀಯಕ್ಕ?
ಏ, ಏನಿಲ್ಲ ಕಣ, ಊಟ ಮಾಡ್ತಿದ್ದೆ.
ಹೌದಾ?
ಹ್ಞೂ.
ಏ, ನಾನೇನು ಸಾಂಬಾರು ಮಾಡಿರಲಿಲ್ಲ ಕಣಕ್ಕ. ಅದಕ್ಕೆ ಇವಾಗ ನಾನು ಒಬ್ಳಿಗೆ ಏನು ಸಾಂಬಾರು ಮಾಡ್ಕೊಳ್ಳೋಣ ಅಂತ, ಏನು ಸಾರು ಮಾಡಿದ್ಯಾ ಅಂತ ಕೇಳೋಣ ಅಂತ ಫೋನ್ ಮಾಡಿದೆ.
ಅಯ್ಯೋ ಇಲ್ಲ ಕಣೆ, ನೆನ್ನೆ ತಂಗಳು ಸಾರಿತ್ತು ಕಣೆ, ಒಂಚೂರೇ ಒಂಚೂರು ಇತ್ತು ತಳದಲ್ಲಿ, ಅದನ್ನೇ ಬಿಟ್ಕೊಂಡು ಒಂಚೂರು ಅನ್ನ ಬೆವ್ರು ಮಾಡ್ಕೊಂಡು ತಿಂತಿದ್ದೀನಿ ಕಣೆ.
ಹಂಗಾ?
ನಾನು ಸಾರು ಮಾಡಿಲ್ಲ ಕಣೆ, ಸಾರು ಮಾಡಿದ್ರೆ ಕೊಡ್ತಿದ್ದೆ.
ಸರಿ ಬಿಡು. ಸರಿ ಬಿಡಕ್ಕ, ಆಯಿತು.
ಹ್ಞೂ, ಸರಿ ಕಣೆ.
ರತ್ನಕ್ಕ, ಏನ್ ಮಾಡ್ತಾ ಇದೀಯಾ?
ಓ, ಬಂದ? ಬಾ ಕೂತ್ಕ. ಏನೂ ಇಲ್ಲ, ಅವರೆಕಾಯಿ ತಂದಿದ್ದೆ, ಅವರೆಕಾಯಿ ಸುಳಿತಿದ್ದೀನಿ.
ಏನೋ ಅವರೆಕಾಯಿ ಸೀಸನ್ ಕಮ್ಮಿ ಸಿಗ್ತವೆ ಅಂತ ಬರೀ ಅವರೆಕಾಯಿ ತರ ಇದೆಯಾ?
ಹಾಂ, ಯಾರು ಹೇಳ್ರು ಹಂಗಂತ ಕಮ್ಮಿ ಸಿಗ್ತವೆ ಅಂತವ? 50 ರೂಪಾಯಿ 60 ರೂಪಾಯಿ ಕಣಮ್ಮ, 100 ರೂಪಾಯಿವರೆಗೂ ಐತಿ.
ಮತ್ತೆ ತಿಂಡಿ ಏನ್ ಮಾಡ್ದಕ್ಕ?
ತಿಂಡಿ ಚಪಾತಿ ಮಾಡಿದ್ರು, ತಿಂದೆ. ಸಾರಿಗೆ ಏನಾರು ತಗೊಂಬರೋಣ ಅಂತ ಹೋಗಿದ್ದೆ, ಅವರೆಕಾಯಿ ಸಿಕ್ತು ರೋಡಲ್ಲಿ, 50 ರೂಪಾಯಿ ಕೊಟ್ಟು 1 ಕೆಜಿ ತಗೊಂಬಂದೆ. ಏನೇನು ತಿಂದೆ?
ಏನು ಇಲ್ಲ ಕಣಕ್ಕ, ನೆನ್ನೆ ದೋಸೆ ಇಟ್ಟಿತ್ತು, ಅದನ್ನೇ ಉಯ್ಕೊಂಡ್ ತಿಂದೆ. ನಾನು ಏನು ಅಡಿಗೆ ಮಾಡೇ ಇಲ್ಲ ಇನ್ನೂ.
ಹಾಂ.
ನಾನು ಏನು ಸಾರು ಮಾಡಿಲ್ಲ ಕಣಕ್ಕ. ಹೆಂಗೂ ಇಲ್ಲೇ ಅವರೆಕಾಯಿ ಸುಲಿತಾ ಇದೆಯಲ್ಲ, ಇಬ್ರು ಸೇರ್ಕೊಂಡು ಒಂದೇ ತಾವ್ ಸಾರು ಮಾಡ್ಬಿಟ್ಟು ನಮ್ಮನೆಗೆ ಒಂಚೂರು ನಿಮ್ಮ ಮನೆಗೆ ಒಂಚೂರು ತಗೊಂಡೋಗೋಣ ಅತೆಗೆ.
ಹ್ಞೂ, ಆಯ್ತು, ಅದಕ್ಕೆ ಏನಂತೆ, ಮಾಡು ಮಾಡು.
ಹ್ಞೂ ಸರಿ ಆಯ್ತು ಹಂಗಾರೆ. ನೀ ಏನ್ ಕೊಡ್ತೀಯ ಸಾರ್ಗ್ ಹಾಕಕ್ಕೆ?
ಸಾರು ಮಾಡಕ್ಕೆ ಪಾತ್ರೆ ಕೊಡ್ತೀನಿ, ಸಾರಿಗೆ ಹಾಕಕ್ಕೆ ಉಪ್ಪು ಕೊಡ್ತೀನಿ. ಬಂದ್ಬಿಟ್ಲು. 50 ರೂಪಾಯಿ 60 ರೂಪಾಯಿ ಕೆಜಿ ಅವರೆಕಾಳಾಗೈತಿ. ಕಾಳು ಕೊಟ್ಟಿಗೆಗೆ ಹಾಕೋಕೆ ಸಾಮಾನು ಬೇರೆ ಕೊಡ್ಬೇಕಂತೆ, ಮಸಾಲೆ ಐಟಮ್ ಬೇರೆ.